ಅಪರಾಧ ಬೇರೆ ಬೇರೆ ರೀತಿಯಲ್ಲಿ ನಡೆಯುತ್ತೆ. ಅದರಲ್ಲೂ ಸೈಬರ್ ಕ್ರೆöÊಮ್ ಮಾಡುವವರು ಕೂಡ ಹೊಸ ಹೊಸ ದಾರಿ ಹಿಡಿತಾ ಇದ್ದಾರೆ. ಹೀಗಾಗಿ ಇಲಾಖೆಯನ್ನ ಮತ್ತಷ್ಟು ಆಧುನೀಕರಣಗೊಳಿಸಲು ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ಪೊಲೀಸ್ ತರಬೇತಿ ವಿಭಾಗದ ಎಡಿಜಿಪಿ ಅಲೋಕ್ ಕುಮಾರ್ ತಿಳಿಸಿದರು.
ಅವರು ಕಾರವಾರಕ್ಕೆ ಆಗಮಿಸಿದ್ದ ವೇಳೆ ಪತ್ರಕರ್ತರೊಂದಿಗೆ ಮಾತನಾಡಿದರು. Kalyana Karnataka Regional Development Board cyber lab ನೀಡಿದ್ದಾರೆ. ಇನ್ಫೋಸಿಸ್ ಕಂಪನಿಯೊಂದಿಗೆ ಜೊತೆಯಾಗಿ ಮೈಸೂರು ಪೊಲೀಸ್ ಅಕಾಡೆಮಿಯಲ್ಲಿ ಸೈಬರ್ ಲ್ಯಾಬ್ ತೆರೆಯಲು ಚರ್ಚೆ ನಡೆಸಲಾಗಿದೆ. ಆನ್ಲೈನ್ ಮೂಲಕ ಆರ್ಥಿಕ ಅಪರಾಧ ಹೆಚ್ಚಾಗುತ್ತಿದ್ದು, ಅದನ್ನು ತಡೆಯುವುದರ ಜೊತೆಗೆ ಇಲಾಖೆಯಲ್ಲಿ ಪ್ರತಿಯೊಬ್ಬರಿಗೂ ತನಿಖಾ ವ್ಯವಸ್ಥೆ ಬಗ್ಗೆ ಮಾಹಿತಿ ಇರಬೇಕಾಗುತ್ತದೆ. ಹೆಡ್ ಕಾನ್ಸ್ಟೇಬಲ್ ಕೆಲಸವೇನು, ರೈಟರ್ ಕೆಲಸವೇನು, ಹೀಗೆ ಹತ್ತು ಹಲವು ಆಯಾಮದ ತರಬೇತಿ ಇರುತ್ತದೆ. ತರಬೇತಿಯಲ್ಲಿ ಹೇಳಿಕೊಡುವುದು ಒಂದು, ಕೆಲಸದಲ್ಲಿ ಇರುವುದು ಒಂದು ಆಗಬಾರದು. ಆ ನಿಟ್ಟಿನಲ್ಲಿ ತರಬೇತಿ ನೀಡಲಾಗುತ್ತಿದೆ ಎಂದರು.
Kalyana Karnataka Regional Development Board, K K R D B ಅವರೊಂದು ಸೈಬರ್ ಲ್ಯಾಬ್ ನಮಗೆ ಈಗಾಗಲೇ ಅವರು ಈಗ ಸ್ಯಾಂಕ್ಷನ್ ಮಾಡಿದ್ದಾರೆ. ಓಕೆ, ಸೈಬರ್ ಲ್ಯಾಬ್ ಸ್ಯಾಂಕ್ಷನ್ ಮಾಡಿದ್ರೆ ಸೊ ಬ್ಯಾಂಗ್ಳೂರ್ ಬಿಟ್ಟು ಇದು ಹೊರಗಡೆ ಬರೋದು ಫಸ್ಟ್ ಸೈಬರ್ ಲ್ಯಾಬ್ ಅದು. ಅಲ್ಲಿ ಮತ್ತೆ ನಾವು ಅವ್ರಿಗೆ ಟ್ರೈನಿಂಗ್ ಕೊಡ್ತೀವಿ. ಮತ್ತೆ ನಾನು ಈಗ ಇನ್ಫೋಸಿಸ್ನವರ ಜೊತೆಗೆ ನಾನೇ ಹೋಗಿ ನಾನು ಚರ್ಚೆ ಮಾಡಿದ್ದೀನಿ. ಇಪ್ಪತ್ತೊಂದನೇ ತಾರೀಕಿಗೆ ಇನ್ಫೋಸಿಸ್ ವೈಸ್ ಪ್ರೆಸಿಡೆಂಟ್ ಇದು ಇದು ವಿನಾಯಕ್ ಹೆಗ್ಡೆ ವಿನಾಯಕ್ ಹೆಗ್ಡೆ ಅವರಿಗೆ ನಾವು ಮೈಸೂರ್ದು ಅವರು ಮೈಸೂರು ಇನ್ಫೋಸಿಸ್ ಕ್ಯಾಂಪಸ್ ಮುಖ್ಯಸ್ಥಿದ್ದಾರೆ. ಸೊ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ ಕಿ ಇನ್ಫೋಸಿಸ್ ಕಡೆಯಿಂದ ನಮಗೆ ಇಲ್ಲಿ ಮೈಸೂರು ಅಕಾಡೆಮಿಯಲ್ಲಿ ಒಂದು ಸೈಬರ್ ಲ್ಯಾಬ್ ಸುಸಜ್ಜಿತವಾದ ಈಗ ಕೂಡ ಇದೆ ನಮಗೆ. ಆದರೆ ನೀವೇನು ಹೇಳಿದ್ರೆ ನನಗೆ ನಮಗೆ ಸ್ಟೇಟ್ ಆಫ್ the art ಮತ್ತು ಲೇಟೆಸ್ಟ್ ಇದು ಸಿಗಬೇಕು. ಈಗಾಗಲೇ ಅದು ಎಲ್ಲ ಬ್ಯಾಚ್ ಬ್ಯಾಚ್ ಏನಿದೆ ಮತ್ತು ಆನ್ಲೈನ್ ಈಗ ಕೊಡ್ತಾರೆ. ಒಂದೇ ಸರ್ತಿ ಐದು ಸಾವಿರ ಜನ ಇಡೀ ದಿವಸ ಕೊಡ್ಬೋದು. ಒಂದೇ ದಿವಸ ಆನ್ಲೈನ್ ಇದೆ. ಎಲ್ಲರೂ ಇವರೇ ಒಂದು ಇದು ಬ- ದೊಡ್ಡ ಸ್ಕ್ರೀನ್ ಮಾಡ್ತಾರೆ, ಅಲ್ಲಿ ಕೂತಿರ್ತಾರೆ ಅವ್ರಿಗೆಲ್ಲ ಕಾನ್ಸ್ಟೇಬಲ್ಗಳು ಎಲ್ಲ ಆಫೀಸರ್ಗಳು ಅಲ್ಲಿ ಏನೇನು ಹೇಳ್ತಾರೆ ಅಲ್ಲಿ ಅವರು ಎಲ್ಲ ನೋಡ್ತಾರೆ. ಸೊ ಬೇರೆ ಬೇರೆ ರೀತಿಯಿಂದ ಸ- ಈ- ಈಗಲೇ ನಡೀತಾ ಇದೆ. ಆದರೆ ನಮ್ಮ ತರಬೇತಿ ಸಂಸ್ಥೆಯಲ್ಲಿ ಕೂಡ ನಾವು ಸೈಬರ್ ಲ್ಯಾಬ್ ನಾವು ವ್ಯವಸ್ಥೆ ಆಗಬೇಕು, ಅದರ ಸಲುವಾಗಿ ಪ್ರಯತ್ನ ಮಾಡ್ತೀವಿ. ಈ ಅದು ಒಂದು ಒನ್ ಸೈಡೆಡ್ ಇದು ಇರಬಾರ್ದು. ನಾವು ಬ- ಬಂದು ಪಾಠ ಹೇಳ್ಕೊಂಡು ಹೋಗೋದು, ಏನು ಬ ನಾವು ಪಾಠ ಹೇಳಿದ್ವಿ ಅದ್ರ ಬಗ್ಗೆ ಒಂದು ಕ್ವಶನೇರ್ ಮಾಡಿಕೊಂಡು ಒಂದು ಎಕ್ಸಾಮ್ ತಗೊಳ್ಳೋದು, ಅದು ನಾವು ಬಿಟ್ಬಿಟ್ಟಿದ್ವಿ. ಇದು ಮೇಜರ್ ಶಿಫ್ಟ್ ಇದೆ. ಪ್ರಾಕ್ಟಿಕಲ್ ಮತ್ತು ಇಂಟರಾಕ್ಟಿವ್ ಟ್ರೈನಿಂಗ್ ನಾವು ಮಾಡೋದು. ಹಿಂದೆ ಏನಿದೆ, ಪ್ರಾಕ್ಟಿಕಲ್ ಮನೆ ಇಂಟರಾಕ್ಟಿವ್ ಅಷ್ಟು ಇರಲಿಲ್ಲ. ಪ್ರಾಕ್ಟಿಕಲ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಆದರೆ ಇಂಟರಾಕ್ಟಿವ್ ಅಷ್ಟು ಇರಲಿಲ್ಲ. ಈಗ ನಾವು ಅದು ಎಲ್ಲ ಇದು ಮಾಡ್ತಾ ಇದ್ವಿ. ಅದು ಗ್ರೂಪ್ ಡಿಸ್ಕಷನ್, ಆ ನಂತರ situation based training and role play, ಇದು ಮೂರು ನಾವು ಹೇಳ್ಬೋದು. ಈಗ ಐ ಓದು ರೋಲ್ ಏನಿರುತ್ತೆ, ರೈಟರ್ದು ರೋಲ್ ಏನಿರುತ್ತದೆ, ಕಾನ್ಸ್ಟೇಬಲ್ದು ರೋಲ್ ಏನಿರುತ್ತೆ, ಆ one one two E R S S vehicle ಇರೋವ್ರದ್ದು ಅವ್ರದ್ದು ರೋಲ್ ಏನಿರ್ತದೆ, ಈಗ ಎಸ್ ಡಿ ಆರ್ ಎಫ್ನವ್ರಿಗೆ ನಾವು ಏನು ಹೇಳಬೇಕು, ಆ ನಂತರ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ನಾವು ಏನು ಹೇಳಬೇಕು, ಇದು ಎಲ್ಲ ವಿಷಯಗಳಿಗೆ ನೀವು ನಮಗೆ ನಿದರ್ಶನ ಸಿರ್ಸಿದ್ದು ಇದು ಸಿರೂರ್ದು ಕೊಟ್ಟಿದೆ. ಅದು ಬಿಟ್ಟು ಈಗ ಬೇರೆ ಬೇರೆ ಇರ್ತದೆ. ಒಂದು ಮರ್ಡರ್ ಆಯಿತು, ಈಗ ಮರ್ಡರ್ನಲ್ಲಿ ನಾವು ಏನೇನು ಮಾಡಬೇಕು, ಯಾರ್ಯಾರ್ದು ಏನು ಕೆಲಸ ಇದೆ, ಫಾರೆನ್ಸಿಕ್ನವ್ರದ್ದು ಏನು ಕೆಲಸ ಇದೆ, ಪೊಲೀಸ್ನವ್ರದ್ದು ಏನು ಕೆಲಸ ಇದೆ, ಆ್ಯಂಬುಲೆನ್ಸ್ನವ್ರಿಗೆ ಏನು ಹೇಳಬೇಕು, ಬಾಡಿ ಹೇಗೆ ಶಿಫ್ಟ್ ಮಾಡಬೇಕು, ಸೀನ್ ಆಫ್ ಅಫೆನ್ಸ್ ಹೇಗೆ ಪ್ರಿಸರ್ವ್ ಮಾಡಬೇಕು, ಇದು ಬಹಳಷ್ಟು ವಿಷಯಗಳು.
ಇದು ಎಲ್ಲ ನಾವು ಈಗ ಟ್ರೈನಿಂಗ್ ಕೋರ್ಸ್ ನಾವು ಮಾಡ್ತಾ ಇದ್ವಿ. ಮತ್ತೆ ಈ ವರ್ಷದಿಂದ ಪಿ ಎಸ್ ಐದು ಟ್ರೈನಿಂಗ್ ಹತ್ತು ತಿಂಗಳ ಬದಲು ಈಗ ಹನ್ನೆರಡು ತಿಂಗಳ ನಾವು ಮಾಡಲಾಗಿದೆ. ನಮ್ಮ ಡಿ ಜಿ I G ಅವರು ಅವ್ರದ್ದು ಅಧ್ಯಕ್ಷತೆಯಲ್ಲಿ ಎಲ್ಲ ಸಿಲೆಬಸ್ ಏನಿದೆ ನಾವು ಅವ್ರ ಕಡೆಯಿಂದ ಅಪ್ರೂವ್ ಈಗ ನಾವು ಮಾಡಿಸಿದ್ವಿ, ಎಲ್ಲ ಪರಿಷ್ಕರಣೆ ಮಾಡಿಕೊಂಡು. ಮತ್ತೆ ಟ್ರೈನಿಂಗ್ದು ಡ್ಯೂರೇಷನ್ ಕೂಡ ಏನಿದೆ, ಈಗ ಎ ಪಿ ಸಿದು ಒಂಬತ್ತು ತಿಂಗಳಿಂದ ಹತ್ತು ತಿಂಗಳಾಗಿದೆ, ಪಿ ಎಸ್ ಐದು ಹತ್ತು ತಿಂಗಳಿಂದ ಹನ್ನೆರಡು ತಿಂಗಳಾಗಿದೆ. ಅದರ ಜೊತೆ ಜೊತೆಗೆ ಈಗ ಈ ವರ್ಷ ಮೊದಲೇ ಜುಲೈಯಿಂದ ನಮ್ಮ ದೇಶದಲ್ಲಿ ಹೊಸ ಅಪರಾಧಿ ಕಾಯ್ದೆ ಅದು ಜಾರಿಯಾಗಿದೆ. ಅದರ ಬಗ್ಗೆ ನಾವು ತರಬೇತಿ ಎಲ್ಲರಿಗೆ ನಾವು ನೀಡಿದ್ದೀವಿ. ಮತ್ತು ನಾವು ಭಾರತ ಸರ್ಕಾರ ಆಗಲಿ ಅಥವಾ ಬೇರೆ ಕಡೆ ನಾವು ಹೇಳ್ತೀವಿ ಎಲ್ಲರಿಗೆ ತರಬೇತಿ ಈಗ ಸರಿಯಾದ ರೀತಿ ಆಗಿದೆ. ಅದಕ್ಕಾಗಿ ಕೂಡ ಅವ್ರದ್ದು ನಿಜವಾಗಿ ಎಷ್ಟು ಅರಿವು ನಮ್ಮ ಅಧಿಕಾರಿಗಳಿಗೆ ಮೊಟ್ಟ ಮೊದಲೇ ಇದು ಇದೆ, ಅದು ಕೂಡ ನಾವು ಕೆಲವು ಪರಿಶೀಲನೆ ನಾನು ಮಾಡಿದ್ದೇನೆ. ಮತ್ತು ಅದರ ಬಗ್ಗೆ ಇದು ಮೇಲಿನ ಮೇಲೆ ಕಾಲ ಕಾಲಕ್ಕೆ ನಮ್ಮ ಪ್ರಕಾರ ಅವ್ರದ್ದು ಒಂದು ಟ್ರೈನಿಂಗ್ ಆಗ್ತಾ ಇರಬೇಕು. ಯಾಕಂದರೆ ಇದು ಹೊಸ ಕಾಯ್ದೆ ಇದೆ, ಸ್ವಲ್ಪ ಕಾಲಾವಕಾಶ ಬೇಕು ನಮ್ಮವರಿಗೆ ಕೂಡ ಕಲಿಯಲಿಕ್ಕೆ. ಏನೇನು ಈಗ ಹೊಸ ಪ್ರೊವಿಷನ್ಗಳು ಏನಿವೆ, ನಮ್ಮ ಡಿ ಎಸ್ ಪಿದು ಪವರ್ಸ್ ಏನಿದೆ, ಇನ್ಸ್ಪೆಕ್ಟರ್ಗೆ ಹೊಸ ಪವರ್ ಏನಿದೆ, ಇನ್ಸ್ಪೆಕ್ಟರ್ಗೆ ಹೊಸ ಜವಾಬ್ದಾರಿ ಏನಿದೆ, ಮತ್ತು ಜನರಿಗೆ ಯಾವ ರೀತಿ ಒಂದು ಈ ಕಾನೂನು ಹೆಸರು ಇದೆ ಭಾರತೀಯ ನ್ಯಾಯ ಸಂಹಿತ, ಮೊದಲೇನಿತ್ತು ಭಾರತೀಯ ದಂಡ ಸಂಹಿತ, ದಂಡಿಂದ ನ್ಯಾಯ ಕಡೆ ಅದು ಒತ್ತು ಜಾಸ್ತಿ ಇದೆ. ಈ ಅದು ಜಸ್ಟಿಸ್ಗೆ ಜಾಸ್ತಿ ಒತ್ತು ಒತ್ತು ಕೊಡ್ತಾ ಇದ್ದಾರೆ. ಈಗ ಪನಿಷ್ಮೆಂಟ್ಗೆ ಅದು ಕಮ್ಮಿ ಇದೆ. ಮತ್ತೆ ಈಗ ನಮ್ಮ ಸಿ ಆರ್ ಪಿ ಸಿ ಮೊದಲೇ ಇತ್ತು ಕ್ರಿಮಿನಲ್ ಪ್ರೊಸೀಜರ್ ಕೋಡ್, ಅದು ಹೆಸರು ಬದಲಾವಣೆ ಮಾಡ್ಕೊಂಡು ಏನು ಮಾಡಿದರೆ ಈಗ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ, ಈಗ ನಾಗರಿಕ ಪದ ಅದು ತಂದಿದೆ. ಅದರ ಅರ್ಥ ಒಂದು ಸಿಟಿಜನ್ ಮೇಲೆ ಒಂದು ಫೋಕಸ್ ಬಂದಿದೆ. ಇದು orientation.
Canara Plus News, Karwar.